Welcome mister Manohar, welcome.
ಪರೋ ಪರವಾಗಿಲ್ಲ ರೂಪ. ಅಂದಾಗೆ ಅರ್ಜೆಂಟ್ ಬರ್ಬೇಕಂತ ಫೋನ್ ಮಾಡಿದ ಕಾರಣ?
ನಿನಗೆ ಒಂದು ಮಹತ್ವದ ವಿಷಯ ಹೇಳಬೇಕಂತ ನಾನು ಅರ್ಜೆಂಟಾಗಿ ಫೋನ್ ಮಾಡಿದೆ.
ಅಂತ ಮಹತ್ವದ ವಿಷಯ ಏನಿದೆ ರೂಪ? ಅದು ಏನಾದರೂ ಇದ್ದರೆ ವಿಷಯದ ಮುಂದೆ ಹೇಳಿ ಕಳಿಸಬಹುದಾಗಿತ್ತಲ್ಲ.
ಅಲ್ಲ ಮನೋಹರ್, ನೀನು ಕಣ್ಣಾರೆ ಇದ್ದೆ ಅಂದಮೇಲೆ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತಾರಲ್ಲ, ಅದಕ್ಕೆ ನಿನ್ನನ್ನೇ ಸ್ವತಃ ಕರೆಸ್ಬೇಕಂತ ಕರೆಸಿದ್ವಿ ಅಷ್ಟೇ.
ನೋಡಿ ಮನೋಹರ್, ಇಲ್ಲಿವರೆಗೂ ನೀವು ಯಾರನ್ನು ಮನೆಯಿಂದ ಹೊರಗೆ ಹಾಕಿದ್ರು ಆ ಪಾಪಿಗಳು ಏನ್ ಮಾಡಿದ್ದಾರೆ ಅಂತ ನಿಮಗೆ ಗೊತ್ತು ತಾನೇ? ನೋಡಿ, ನಿಮ್ಮ ಅಣ್ಣನನ್ನು ಮನೆಯಿಂದ ಹೊರಗೆ ಹಾಕಿದಕ್ಕೋಸ್ಕರ ಈ ಎಲ್ಲ ಸರ್ವ ಆಸ್ತಿಯನ್ನೇ ಅವನ ಹೆಸರಿಗೆ ಬರೆಸಿಕೊಳ್ಳಬೇಕು ಅಂತ ಹೊಂಚಾಕಿದ್ದಾರೆ. ಮನೋಹರ್, ಬನ್ನಿ ಸ್ವಲ್ಪ ಎಂಜಾಯ್ ಮಾಡೋಣ.
ಎತ್ತ ಬೇಡ ರೂಪ ಮೋಸಗಾರನ ಮಾತನ್ನು. ಅಣ್ಣನಿಗೆ ಅಣ್ಣನಿಗೆ ವಂಚನೆ ಮಾಡಿದ ಮೋಸಗಾರನ ಮತ್ತೆ ಮಾತನ್ನು ಎತ್ತಿದರೆ ನನ್ನ ಹೊಟ್ಟೆಯಲ್ಲಿ ಅಗ್ನಿಯ ಪರ್ವತನೇ ಸಿಡಿದು ಹೇಳ್ತಾ.
ನೋಡಿ ಮನೋಹರ್, ಅಂದು ನಾನು ಮೈಸೂರಿಗೆ ಹೋಗಿದ್ದೆ. ಅಲ್ಲಿ ನಿಮ್ಮಣ್ಣ ಮಧುಚಂದ್ರ ಇದ್ದ. ಆದರೆ
ರಾಸ್ಕಲ್, ಏನು ನನ್ನ ಹೆಂಡತಿಯನ್ನು ಮೋಹಿಸಿ ಕರೆದುಕೊಂಡು ಹೋದದಲ್ಲದೆ ಮತ್ತೆ ನನ್ನ ಆಸ್ತಿ ಮೇಲೆ ಕಣ್ಣು ಹಾಕಿಬಿಟ್ಟೆ ಪಾಪೆ.
ಪಾಪ ರೂಪ, ಮಧುಚಂದ್ರ ಈ ತರ ಮಾಡಬಾರ್ದಾಗಿತ್ತು. ಪಾಪ ಮನೋಹರನಿಗೆ ಮೋಸ ಮಾಡಿಬಿಟ್ಟ.
ಸಮಾಧಾನ ತಂದಿಕೋ ಮನೋಹರ್, ಸಮಾಧಾನ ತಂದಿಕೋ. ಆಸ್ತಿ ಅಷ್ಟೇ ಅಲ್ಲ, ಆ ಪಾಪಿ ನಯ ವಂಚಕ ದುಷ್ಟ. ಆ ದುಷ್ಟನು ನಂಬಿದೆಯಲ್ಲ, ನೀನೊಬ್ಬ ಮೋಸಗಾರ. ಆ ಪಾಪಿಗೆ ಸರಿಯಾದ ಶಿಕ್ಷೆ ಕೊಡಬೇಕಾದರೆ ನಾನು ನಿನಗೊಂದು ಪ್ಲಾನ್ ಹೇಳ್ತೀನಿ.
ಏನು ಏನು ರೂಪ ಅದು ಪ್ಲಾನು?
ಆ ಪಾಪಿ ಇದನಲ್ಲ, ಎಲ್ಲ ಸರ್ವ ಆಸ್ತಿಯನ್ನೇ ತನ್ನ ಹೆಸರಿಗೆ ಮಾಡಿಕೊಳ್ಳಲು ಹೊಂಚು ಹಾಕಿದನಂದರೆ ಆ ಪಾಪಿ ಭೂಮಿ ಮೇಲೆ ಇರಬಾರ್ದು, ಈ ಭೂಮಿ ಬಿಟ್ಟು ತೊಲಗಬೇಕು. ಅದು ಒಂದು ಹೊಂಚು ಹಾಕಿ ಸರಿಯಾದ ಸಮಯನ ನೋಡಿ ಅವನನ್ನು ಎತ್ತಿ ಬಿಡಬೇಕು.
ಹೌದು, ನನ್ನ ಸಂಸಾರದ ಗತಿಯನ್ನೇ ಬದಲಾಯಿಸಿದ ಬಂಡನನ್ನು ಸುಮ್ಮನೆ ಬಿಡಲಾರೆ. ನನ್ನ ಸೇಡನ್ನು ತೀರಿಸಿಕೊಳ್ಳಬೇಕಾದರೆ ನನ್ನ ತಮ್ಮನ ಕೊಲೆ ಮಾಡಲೇಬೇಕು. ಏನು, ನನ್ನ ತಮ್ಮನ ಕೊಲೆ ನಾನು ಮಾಡಲೆ? ನನ್ನ ಕೈಯಾರೆ ತುತ್ತುಳಿಸಿದ ಈ ಕೈಗಳನ್ನು ನನ್ನ ತಮ್ಮನ ಕೊಲ್ಲಲೆ? ನೋ ನೋ, ಇದೆಂದೆಂದಿಗೂ ಸಾಧ್ಯವಿಲ್ಲ.
ಮನೋಹರ್, ಕೊಲ್ಲಲು ಸಾಧ್ಯವಿಲ್ಲ ಅಂದ್ರೆ ಹೆಂಗವೋ? ಅಲ್ಲ, ನಿನ್ನ ಹೆಂಡತಿಗಂತೂ ಅವನು ಹೊಡ್ಕೊಂಡು ಹೋಗ್ಬಿಟ್ಟ. ಅದನ್ನ ಬಿಟ್ಟು ಅದು ಅಲ್ಲದೆ ನಿನ್ನ ಆಸ್ತಿ ಬೇರೆ ಅವನ ಹೆಸರಿಗೆ ಮಾಡ್ಕೋಬೇಕಂತ ಪ್ಲಾನ್ ಹಾಕೊಂಡಿದ್ದಾನೆ. ಆಸ್ತಿ ಕೂಡ ಅವನ ಹೆಸರ ಮೇಲೆ ಇದೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಹೇಳ್ತಾ ಇದ್ದೀನಿ ಮನೋಹರ್, ನಾ ರೂಪ ಏನ್ ಹೇಳ್ತಾ ಇದ್ದಾರೆ ಆ ಮಾತನ್ನು ಕೇಳ್ಬಿಡೋಲ್ಲ.
ಯಾಕೆ ಮನೋಹರ್, ಅವನನ್ನು ನಿಮ್ಮ ಕೈಯಿಂದ ಕೊಲೆ ಮಾಡಲಾಗುವುದಿಲ್ಲವೇ? ಹೇಡಿಗೇನು ಗೊತ್ತು ಸೇಡಿನ ಬೆಲೆ?
ನಾನು ಹೇಳ್ತಾ ಇದ್ದೀನಿ ಕೇಳು, ಈ ಭೂಮಿಯ ಮೇಲೆ ನೀನು ಉರಿದೆದ್ದು ಬೆಳೆಯಬೇಕಾದರೆ ಆ ಪಾಪಿ ಮಾಡಿರುವ ಪಾಪಕ್ಕಾಗಿ ನೀನು ಸೇಡನ್ನು ತೀರಿಸಿಕೊಳ್ಳಲೇಬೇಕು.
ಹೌದು, ಸಾಯಿಸಿದ ಮೇಲೆ ಅವನ ಹೆಣ ಸಾಯಿಸಿದ ಮೇಲೆ ತನಿಖೆ ನಡೆದು ನ್ಯಾಯಾಲಯದಲ್ಲಿ ನನಗೆ ಶಿಕ್ಷೆ ವಹಿಸಿದ ಏನು ಮಾಡಲಿ?
ಶಿಕ್ಷೆ? ಆ ಅವರು ಶಿಕ್ಷೆ ನಿನಗೆ ಕೊಡುವರೆಗೂ ನಾವೇನು ಕಡ್ಲಿ ಪುರಿ ತಿನ್ನುತ್ತೀವಿ ಅಂತ ತಿಳಿದುಕೊಂಡಿದೀಯಾ? ಆ ಶಿಕ್ಷೆ ನಿನಗೆ ಕೊಡದ ಹಾಗೆ ನಾವು ಕಾಪಾಡಿಕೊಂಡು ಬರುತ್ತೇವೆ, ತಿಳಿತಾ? ಹೊಂಚು ಹಾಕಿ ಮೊದಲು ನೀನು ಅವನನ್ನು ಎತ್ತು, ಮುಂದಿಂದೇನು ಅಂತ ನಾನು ನಿಮಗೆ ಹೇಳ್ತೀನಿ.
ಹೌದು, ನೀವು ನನಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದ ಮೇಲೆ ಹೌದು, ಹಾಗಾದರೆ ಅವನು ಈಗ ಎಲ್ಲಿದ್ದಾನೆ?
ಹಾ ಮನೋಹರ್, ಹಾವಿನ ಹುಡುಕುವುದಕ್ಕೆ ಗರುಡನಿಗೆ ಎಷ್ಟೊತ್ತು ಬೇಕು? ಏನು ತಲೆ ಕೆಡಿಸ್ಕೊಳ್ಬೇಡ. ಈಗ ಸದ್ಯ ಅವನು ಬೇರೆ ಎಲ್ಲಿಯೂ ಇರಲ್ಲ, ಅವನು ಹಾಸ್ಟೆಲ್ನಲ್ಲಿ ಓದ್ತಾ ಇದ್ದಾನೆ. ಆದಷ್ಟು ಬೇಗನೆ ನಾವಿಬ್ರು ಹೋಗಿ ಅವನನ್ನು ಪಿಸ್ತೂಲಿಂದ ಹೊಡೆದ್ರೆ ಸಾಯುವ ಮಗ ಅವನಲ್ಲ. ನಾನು ನೀನು ಇಬ್ರು ಕೂಡ ಹೋಗೋಣ. ಹೋಗಿ ಅವನ್ ನೈಟ್, ಇವತ್ತಿನ ದಿವಸನೇ ನೈಟ್ ಹೋಗಿ ಅವನನ್ನು ಕುತ್ತಿಗೆ ಚಿಕ್ಕಿ ಕೊಂದು ಬಿಡಬೇಕು.
ಆಯ್ತು, ನೀವು ನನಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದ ಮೇಲೆ ಮುಗೀತು. ನಾಳೆ ಬೆಳಗಾವಷ್ಟರಲ್ಲಿ ನನ್ನ ತಮ್ಮ ಮಧುಚಂದ್ರನ ಕೊಲೆ ಮಾಡಲೇಬೇಕು, ಕೊಲೆ ಮಾಡಲೇಬೇಕು. ರೂಪ ವಿಷಯರ ನಾನೇನ ಬರುತ್ತೇನೆ.
ರೂಪ, ಅವನನ್ನು ಸಾಯಿಸಿಬಿಟ್ಟು ಆದಷ್ಟು ಬೇಗನೆ ಅವನನ್ನು ಮತ್ತೆ ಮರಳಿ ಬರಬಾರ್ದು. ಹಾಗೆ ಮಾಡಬೇಕಂದ್ರೆ ಅವನನ್ನು ಕೊಲೆ ಮನೋಹರನ ಕೈಯಿಂದ ಮಾಡಿಸಿ ಅವನನ್ನು ಯಾವುದಾದ್ರೂ ಒಂದು ಬ್ರಿಡ್ಜಿನಲ್ಲಿ ಒಗೆಯೋಕೆ ಹಚ್ಚಿಬಿಡ್ತೀನಿ. ಮುಂದೆ ಮುಂದೆ ಅವನ ಆಸ್ತಿಗೆ ನೀನೇ ರಾಣಿ, ನಾನೇ ರಾಜ.
ನೋಡಿ ನೋಡಿ, ಅವನ ಆಸ್ತಿಗೆ ಸಹಿ ಮಾಡುವುದಿಲ್ಲ ಅಂತ ನಿಮ್ಮ ಅನುಮಾನವೇ? ಆಸ್ತಿಗಾಗಿ ಅವನು ಸಹಿ ಮಾಡೇ ಮಾಡುತ್ತಾನೆ, ಮರಳಿ ಇಲ್ಲಿ ಬಂದೇ ಬರುತ್ತಾನೆ, ಯಾವುದಕ್ಕೂ ಚಿಂತೆ ಮಾಡಬೇಡಿ. ಹೌದು, ಹೇಗಿದೆ ವಿಷಧರ್ ನನ್ನ ನಾಟಕ?
ತುಂಬಾ ಚೆನ್ನಾಗಿದೆ ನಿನ್ನ ನಾಟಕ.
ಆಯ್ತು ನೋಡಿ, ಈಗಲಾದ್ರೂ ನಿಮ್ಮ ಮನಸ್ಸಿಗೆ ಸಂತೋಷ ಆಯ್ತು ತಾನೆ?
ಇನ್ನು ಕೆಲಸನೇ ಆಗಿಲ್ಲ, ಇಷ್ಟು ಬೇಗ ಸಂತೋಷ ಹೇಗಾಗುತ್ತೆ ರೂಪ?
ಮೊದಲು ಮಧುಚಂದ್ರನ ಕೊಲೆಯಾಗಬೇಕು, ನಂತರ ನಾನು ಆರಾಮಾಗಿ ಖುಷಿಯಾಗಿರ್ತೀನಿ. ಆಯ್ತು.
ಈ ಕೊಲೆ ಆಯ್ತು ಅಂತ ನೀವು ತಿಳಿದುಕೊಳ್ಳಿ. ಯಾಕಂದ್ರೆ ಏನ್ ಮೇಲಿಂದ ನೀವು ಸಂಕೋಚ ಪಟ್ಟುಕೊಳ್ಳಬೇಡಿ. ಯಾಕಂದ್ರೆ ನಾಳೆನೇ ಅವನು ಅವರ ಅಣ್ಣನ ಕೊಲೆ ಮಾಡೇ ಮಾಡ್ತಾನೆ. ಆಯ್ತು, ಹೇಗಲಾದ್ರೂ ನಿಮಗೆ ತೃಪ್ತಿ ಆಯ್ತು ತಾನೇ? ನೋಡಿ, ನೀವೇನು ಟೆನ್ಷನ್ ತಗೋಬೇಡಿ.
ಆಯ್ತು ರೂಪ, ಬಾ ಹೋಗೋಣ.
ಆಯ್ತು, ಬನ್ನಿ.